ರಾಮಚಂದ್ರಪುರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ, ಹರಿತಾ ಎನ್ನುವ ಬಡ ಅಕ್ಕ ತಂಗಿಯರು ಇದ್ರು. ಮನೆ ಹತ್ರನೇ ಬೆಡ್ಗಳನ್ನು ಮಾರಾಟ ಮಾಡ್ತಾ ಇದ್ರು. ಹೀಗೆ ಬೆಡ್ಗಳು ಮಾರಾಟವಾದ ದಿನ ಚೆನ್ನಾಗಿ ಊಟ ಮಾಡ್ತಾ ಇದ್ರು. ವ್ಯಾಪಾರ ಇಲ್ಲದ ದಿನ ರೊಟ್ಟಿ ಗಂಜಿ ಅಂತ ತಿನ್ಕೊಂಡು ಜೀವನ ಮಾಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ, ತಂಗಿ, ನಾನೊಂದು ಆಲೋಚನೆ ಮಾಡಿದ್ದೀನಿ. ಏನಕ್ಕ ಅದು? ನೀನು ಮನೆ ಹತ್ರನೇ ಇದ್ಕೊಂಡು ಈ ಬೆಡ್ಗಳನ್ನು ಮಾರಾಟ ಮಾಡು. ನಾನು ಸಿಟಿಗೆ ಹೋಗಿ ತಗೊಂಡೋಗಿ ವ್ಯಾಪಾರ ಮಾಡ್ಕೊಂಬರ್ತೀನಿ. ನಾವಿಬ್ರು ಮನೆ ಹತ್ರನೇ, ಅದು ಕೂಡ ನಮ್ಮ ಊರಲ್ಲೇ ವ್ಯಾಪಾರ ಮಾಡೋದ್ರಿಂದ ಸರಿಯಾಗಿ ವ್ಯಾಪಾರನೂ ಆಗೋದಿಲ್ಲ. ಅದು ಕೂಡ ಒಂದು ಎರಡು ಅಂತ ಆಗುತ್ತೆ. ಹೀಗಿದ್ರೆ ನಿನಗೆ ಹೇಗಮ್ಮ ಮದ್ವೆ ಮಾಡೋದು? ಅದಕ್ಕೆ ಅಂತ ನನ್ನ ಮಾತ್ರ ಮನೆ ಹತ್ರ ಬಿಟ್ಟು ನೀನೊಬ್ಳೆ ಟೌನಿಗೆ ಹೋಗಿ ಕಷ್ಟಪಟ್ಟು ಮಾರಾಟ ಮಾಡ್ಕೊಂಬರ್ತೀಯ? ಬೇಡಕ್ಕ, ಹೋದ್ರೆ ಇಬ್ರು ಹೋಗೋಣ. ಇಲ್ಲದಿದ್ರೆ ನಾವಿಬ್ರು ಕೂಡ ಮನೆ ಹತ್ರನೇ ವ್ಯಾಪಾರ ಮಾಡೋಣ ಅಕ್ಕ. ಇಲ್ಲಾಂದ್ರೆ ಬೇಡ ಅಂದ್ರೆ ಬೇಡ ಬಿಡು. ಹಾಗೆ ಅಲ್ಲ ತಂಗಿ, ನಾನು ಏನ್ ಹೇಳಕ್ ಬರ್ತಿದ್ದೀನಿ ಅಂತ ಅರ್ಥ ಮಾಡ್ಕೋ. ನಾನು ಕೂಡ ಅದೇ ಹೇಳೋದಕ್ಕ. ನೀನು ಎಲ್ಲಿರ್ತೀಯ ಅಲ್ಲೇ ನಾನು ಇರ್ತೀನಿ. ನಿನ್ನ ಬಿಟ್ಬಿಟ್ಟು ಯಾವಾಗ್ಲೂ ನಾನು ಒಬ್ಳೇ ಇರ್ಲಿಲ್ಲ. ನಾನು ಚಿಕ್ಕ ವಯಸ್ಸಲ್ಲಿ ನಿನ್ ಕೈ ಹಿಡ್ಕೊಂಡೆ, ಇದುವರೆಗೂ ನಾನು ಬಿಡ್ಲಿಲ್ಲ. ಇನ್ ಮುಂದೆ ಕೂಡ ನಾನು ಹಾಗೇನೇ ಇರೋದಕ್ಕ. ಅದು ನನ್ನ ಜೀವನ ಆದ್ರೂ ಸರಿ, ನಾನು ಸತ್ರೂ ಸರಿ. ಸರಿ ಕಣಮ್ಮ, ನಾನು ಎಷ್ಟು ಹೇಳಿದ್ರು ನೀ ನನ್ನ ಮಾತು ಕೇಳೋದಿಲ್ಲ. ನಾಳೆಯಿಂದ ನಾವಿಬ್ರು ಟೌನಿಗೆ ಹೋಗಿ ಈ ಬೆಡ್ಗಳನ್ನು ಮಾರಾಟ ಮಾಡಿ ಬರೋಣ. ಹಾಗೆ ಅಂತ ಹೇಳಿದಾಗ ತಂಗಿ ಸಂತೋಷಪಟ್ಟು, ಇವಾಗ ಹೇಳ್ದೆ ಅಲ್ವಕ್ಕ, ಇದು ಸರಿಯಾದ ಮಾತು. ಆದ್ರೆ ಇದ್ರಲ್ಲೊಂದು ಕಷ್ಟ ಇದೆ. ಏನಮ್ಮದು? ಅಕ್ಕ, ಈ ಬೆಡ್ಗಳನ್ನ ನಾವು ಟೌನಿಗೆ ಹೇಗೆ ತಗೊಂಡೋಗೋದು? ಟೌನ್ ಇಲ್ಲಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟು ದೂರ ಹೇಗಕ್ಕ ತಗೊಂಡೋಗೋದು? ತಂಗಿ, ನಾವಿಬ್ರು ತಲೆ ಮೇಲೆ ಎರಡೆರಡು ಇಟ್ಕೊಂಡು ಟೌನ್ ತನಕ ನಡ್ಕೊಂಡೇ ಹೋಗೋಣ. ಹಾಗೆ ಹೇಳಿದಾಗ ತಂಗಿ ಭಯದಿಂದ, ಅಯ್ಯೋ ಅಕ್ಕ, ನಾವಿಬ್ರು ಹೇಗೆ ಇದ್ದೀವಿ ಅಂತ ನೀನೇ ನೋಡ್ತಾ ಇದ್ದೀವಲ್ವಾ? ಇಬ್ರು ಸಣ್ಣಕ್ಕೆ ಇದ್ದೀವಿ. ತಲೆ ಮೇಲೆ ಈ ಬೆಡ್ಡನ್ನ ಹೊತ್ಕೊಂಡು ಹೋಗಕ್ಕಾಗುತ್ತಾ? ಅದು ಅಲ್ದೆ ಟೌನ್ ಇಡೀ ಇದನ್ನ ತಲೆ ಮೇಲೆ ಎತ್ಕೊಂಡು ಹೇಗಕ್ಕ ಮಾರಾಟ ಮಾಡೋದು? ಆ ಮಾತು ಕೇಳಿ ಚಂದ್ರಿಕಾ ನಗುತ್ತಾ, ನಾನು ಅದಕ್ಕೇನೆ ಹೇಳಿದಮ್ಮ, ನಿನ್ ಮನೆ ಹತ್ರನೇ ಇದ್ಕೊಂಡು ಈ ಬೆಡ್ಗಳು ಮಾರಾಟ ಮಾಡು ಅಂತ. ಆದ್ರೆ ನೀನೇನ್ ಮಾಡ್ದೆ? 2-3 ಸೆಂಟಿಮೆಂಟ್ ಡೈಲಾಗ್ನ ಹೊಡ್ದೆ. ಇವಾಗ ನೋಡು, ಇವಾಗ ನೋಡಿದ್ರೆ ಅಯ್ಯೋ ಅಕ್ಕ ಅಂತ ಹೇಳ್ತೀಯ. ಅದಕ್ಕೇನೆ ನಾನು ಹೀಗೆ ಹೇಳಿದಮ್ಮ. ಹಾಗೆ ಹೇಳ್ತಾ ಇರುವಾಗ ಹರಿತಾ ಮಧ್ಯದಲ್ಲಿ, ಅಕ್ಕ, ನಾನೇನು ಭಯದಿಂದ ಅಯ್ಯೋ ಅಕ್ಕ ಅಂತ ಹೇಳಲಿಲ್ಲ. ಅಷ್ಟು ದೂರ ನೀನು ಹೇಗೆ ನಡ್ಕೊಂಡು ಹೋಗ್ತೀಯ ಅಂತ ಕಷ್ಟದಿಂದನೇ ಅಯ್ಯೋ ಅಮ್ಮ ಅಂತ ಹೇಳಿದ್ದು. ತಂಗಿ, ಸುಳ್ಳು ತಾನೇ ಹೇಳ್ತೀಯ? ಸುಳ್ಳು ಸುಳ್ಳು. ಅಯ್ಯೋ ಅಕ್ಕ, ನಾನೇನು ಸುಳ್ಳು ಹೇಳ್ತಿಲ್ಲ, ನಿಜಾನೇ. ಅದಕ್ಕೆ ತಂಗಿ ನಾನೊಂದು ಗಾಡಿನ ಮಾತಾಡ್ಬೇಕು ಅಂತ ಇರೋದು. ಗಾಡಿ ಅಂದ್ರೆ ನಮ್ಮ ಊರಲ್ಲಿ ಮನೋಹರ್ ಜೊತೆ ಮಾತ್ರ ಇರೋದಲ್ವಕ್ಕ? ನಾನು ಅವನ್ ಜೊತೆನೇ ಹೇಳೋದು. ಅಕ್ಕ, ಅವನು ಜಾಸ್ತಿ ಹಣ ತಗೊಳ್ತಾನೆ ಅಂತ ಊರಲ್ಲಿ ಎಲ್ಲರೂ ಮಾತಾಡೋದ್ನ ನಾವು ಕೇಳಿದೀವಿ ತಾನೆ. ಮೊದ್ಲೇ ನಮಗೆ ಬರೋದು ಲಾಭ ಅಷ್ಟು ಇಷ್ಟು, ಇವಾಗ ಅದು ಕೂಡ ಅವನಿಗೆ ಕೊಟ್ಬಿಟ್ರೆ ನಾವು ಏನಕ್ಕ ಮಾಡೋದು? ಸರಿ ತಂಗಿ, ಇವಾಗ ಅದ್ರ ಬಗ್ಗೆ ನಾನು ಆಲೋಚನೆ ಮಾಡ್ತೀನಿ. ಇವಾಗ ನೀನ್ ಮಲ್ಕೋ, ಗಂಟೆ ನೋಡು, 10 ಗಂಟೆ ಆಯ್ತು. ಸರಿ ಅಂತ ಹೇಳಿ ಅಕ್ಕ ತಂಗಿಯರು ಮನೆಯೊಳಗೆ ಹೋಗಿ ಮಲ್ಕೊಂಡ್ರು. ಆವಾಗ ಹರಿತಾ, ಅಕ್ಕ, ನಾವೇನು ಬೆಡ್ಡನ್ನು ಮಾರಾಟ ಮಾಡ್ತಾ ಇದ್ದೀವಿ, ಆದ್ರೆ ನಾವು ಯಾಕೆ ಅದರಲ್ಲಿ ಮಲ್ಕೊಳ್ಳೋದೇ ಇಲ್ಲ? ಅದು ಹೇಗಿದೆ, ಕಲ್ಲು ರೀತಿ ಇದೆಯಾ, ಸ್ಮೂತ್ ಆಗಿ ಇದೆಯಾ ಅಂತ ನಮ್ಗೆ ಹೇಗಕ್ಕ ಗೊತ್ತಾಗೋದು?
ನೋಡ್ತಂಗಿ, ನಾವು ಒಂದು ಬೆಡ್ಡನ್ನ ತಗೊಂಬಂದು ಅದ್ರ ಮೇಲೆ ಮಲ್ಕೊಂಡು ಮತ್ತೆ ಅದನ್ನ ತಗೊಂಡು ಮಾರಾಟ ಮಾಡೋದು ತುಂಬಾ ತಪ್ಪಲ್ವಾ? ನಿನಗೆ ಬೆಡ್ ಮೇಲೆ ಮಲ್ಕೋಬೇಕು ಅನ್ಸಿದ್ರೆ ಒಂದು ಬೆಡ್ನ ತಗೊಂಬಂದು ನೀನು ಅದ್ರ ಮೇಲೇನೆ ಮಲ್ಗಿ ನಿದ್ರೆ ಮಾಡು, ಸರಿಯಾ? ಇಲ್ಲ ಅಕ್ಕ, ಬೇಡ. ಹಾಗೆ ಹೇಳಿ ಅಕ್ಕ ತಂಗಿಯರು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಹರಿತ ಎದ್ದು ಹೊರಗೆ ಬಂದಾಗ ಅಕ್ಕ ಚಂದ್ರಿಕಾ ಒಂದು ತಳ್ಳುಗಾಡಿಯನ್ನು ತಳ್ಕೊಂಬಂದ್ಲು. ಅಕ್ಕ, ಇವಾಗ ಈ ತಳ್ಳುಗಾಡಿ ಯಾಕೆ? ಈ ತಳ್ಳುಗಾಡಿಯಲ್ಲಿ ಬೆಡ್ಗಳನ್ನ ಇಟ್ಕೊಂಡು ಹೋಗಿ ಮಾರಾಟ ಮಾಡೋಣಮ್ಮ. ಆವಾಗ ನಾವು ಮನೋಹರಿಗೆ ಅಧಿಕ ಹಣ ಕೊಡ್ಬೇಕಾಗಿಲ್ಲ, ನಮ್ಮ ಹಣ ನಮ್ಮ ಹತ್ರನೇ ಇರುತ್ತೆ. ಸರಿ ಅಕ್ಕ, ನಿನ್ನ ಐಡಿಯಾ ನನಗೂ ಕೂಡ ತುಂಬಾ ಇಷ್ಟ ಆಗಿದೆ, ಸರಿ ಹೋಗೋಣ ಬಾ. ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ತಳ್ಳುಗಾಡಿಯಲ್ಲಿ ಬೆಡ್ಗಳನ್ನ ಇಟ್ಕೊಂಡು ತಳ್ಕೊಂಡೋಗ್ತಾ ಇದ್ರು. ಹೀಗೆ ಸ್ವಲ್ಪ ದೂರ ಹೋಗ್ತಾ ಇದ್ದಾಗ ಗಾಡಿಯಲ್ಲಿ ಬಂದ ದಂಪತಿಗಳು ಗಾಡಿಯನ್ನು ನಿಲ್ಲಿಸಿ ಬೆಡ್ಡನ್ನು ತಗೊಂಡು ಹಣ ಕೊಟ್ಟು ಮನೋಹರ್ ಗಾಡಿಯಲ್ಲಿ ಹಾಕೊಂಡು ಹೊರಟೋದ್ರು. ಆ ಹಣವನ್ನು ನೋಡಿ ಅಕ್ಕ ತಂಗಿಯರು ಸಂತೋಷಪಟ್ರು. ಆಗ ಹರಿತಾ, ಅಕ್ಕ, ನಾವು ಟೌನ್ ತನಕ ಹೋಗದೆ ಹೀಗೆ ಮೈನ್ ರೋಡಲ್ಲೇ ನಿಂತು ಮಾರಾಟ ಮಾಡೋಣ. ರಸ್ತೆಯಲ್ಲಿ ಹೋಗುವವರು ಬೆಡ್ಡನ್ನು ನೋಡಿ ಇಷ್ಟಪಟ್ಟು ಬೇಕು ಅಂತ ಅವರು ಕೂಡ ತಗೊಂಡೋಗ್ತಾರೆ ತಾನೇ? ನೀನು ಹೇಳಿದ್ದು ಕೂಡ ಚೆನ್ನಾಗಿದೆ ತಂಗಿ. ಹಾಗೆ ಅಂತ ಮೈನ್ ರೋಡಲ್ಲಿ ಒಂದು ಮರದ ಕೆಳಗೆ ಗಾಡಿಯನ್ನು ನಿಲ್ಲಿಸಿ ವ್ಯಾಪಾರ ಮಾಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅಷ್ಟರಲ್ಲಿ ಬೇಸಿಗೆ ಕಾಲ ಬಂತು. ಬಿಸಿಲಿಗೆ ಗಿರಾಕಿಗಳು ಕಡಿಮೆಯಾದ್ರು. ವ್ಯಾಪಾರ ಮಾಡ್ಲಿಕ್ಕೆ ಕಷ್ಟವಾಯಿತು. ಆವಾಗ ನಿರಾಶೆಯಿಂದ, ಹೀಗಾದ್ರೆ ಹೇಗಕ್ಕ, ಬಿಸಿಲು ಕಾಲದಲ್ಲಿ ನಮ್ಮ ಜೀವನ ಇಷ್ಟೇನಾ? ಹಾಗೆ ಹೇಳಿದ್ರೆ ಹೇಗೆ ತಂಗಿ, ನಾವು ಪಡ್ಬೇಕಾದ ಕಷ್ಟ ಪಡ್ಬೇಕಲ್ವಾ? ಇದನ್ನು ಮಾರ್ಬೇಕಾದ್ರೆ ನಮ್ಮ ಜೊತೆ ತಗೊಳ್ಳೋರ್ ಮೇಲೆ ನಾವು ನಂಬಿಕೆ ಇಡ್ಬೇಕು ಅಕ್ಕ. ಹಾಗಾದ್ರೆ ನಾವು ಮಾರುವ ರೀತಿ ಮಾರ್ಬೇಕು. ನಾವು ಜೀವನ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಸುಳ್ಳು ಹೇಳಲೇಬೇಕಲ್ವಾ? ಒಂದು ಮದ್ವೆ ಮಾಡ್ಬೇಕು ಅಂದ್ರೆ ಸಾವಿರ ಸುಳ್ಳು ಬೇಕಾದ್ರೂ ಹೇಳ್ಬೋದು ಅಂತ ಹೇಳ್ತಾರೆ. ನಾವು ಜೀವನ ಮಾಡ್ಬೇಕಂದ್ರೆ ಸುಳ್ಳು ಹೇಳಿ ಮಾರಾಟ ಮಾಡ್ಬೇಕು. ಹಾಗೆ ಹೇಳ್ದಾಗ ಆ ಮಾತನ್ನು ಕೇಳಿ ಚಂದ್ರಿಕನಿಗೆ ಗೊಂದಲವಾಯಿತು. ಏನ್ ಸುಳ್ಳೇಳಿ ಇದ್ನ ಮಾರಾಟ ಮಾಡೋದ್ ತಂಗಿ? ಅಕ್ಕ, ಇದು ಹೇಗೋ ಬಿಸಿಲು ಕಾಲ, ಇವಾಗ ತುಂಬಾ ಬಿಸಿಲು ಜಾಸ್ತಿ, ಕೂಲರ್ಗಳನ್ನ ಹಾಕಿಸ್ತಾರೆ, ಎಸಿಯನ್ನು ಕೂಡ ಹಾಕಿಸ್ತಾರೆ. ಬೆಡ್ಡಿನ ಅವಶ್ಯಕತೆ ಅವ್ರಿಗಿರಲ್ಲ. ಇದು ಒಂದು ಮ್ಯಾಜಿಕ್ ಬೆಡ್, ಇದನ್ನ ಯಾವಾಗ ಹಾಕಿ ಮಲಗಿದ್ರು ಕೂಡ ತುಂಬಾ ತಂಪಾಗಿರುತ್ತೆ ಅಂತ ಸುಳ್ಳು ಹೇಳ್ಬೇಕಕ್ಕ. ಇದಕ್ಕೆ ಕರೆಂಟಿನ ಅವಶ್ಯಕತೆ ಬೇಡ, ಯಾವಾಗ್ಲೂ ತಣ್ಣಗೆ ಇರುತ್ತೆ ಅಂತ ಹೇಳ್ಬೇಕಕ್ಕ. ಹೀಗೆ ಹರಿತಾ ಹೇಳಿದಾಗ ಚಂದ್ರಿಕನಿಗೆ ತುಂಬಾ ಭಯವಾಯಿತು. ಬೇಡ ತಂಗಿ, ಹಾಗೆಲ್ಲ ನಾವು ಮಾಡ್ಲೇಬಾರ್ದು. ಹಾಗಾದ್ರೆ ನಾವು ಗಂಜಿನೇ ಕುಡಿಬೇಕಕ್ಕ. ಈ ಬಿಸಿಲು ಕಾಲದಲ್ಲಿ ನಾವು ಎಷ್ಟೇ ಕೂಗಿ ಈ ಬೆಡ್ನ ಮಾರಿದ್ರು ಯಾರೂ ತಗೊಳಲ್ಲ. ನೀನೇ ಸ್ವಲ್ಪ ಆಲೋಚನೆ ಮಾಡಿ ನೋಡು. ಬಿಸಿಲು ಕಾಲ ಆರಂಭ ಆದ ದಿನದಿಂದ ನಮ್ ಜೊತೆ ಒಂದು ಬೆಡ್ ಆದ್ರೂ ವ್ಯಾಪಾರ ಆಯ್ತಾ? ಇಲ್ಲ ತಾನೇ? ಅದಕ್ಕೆ ಅಂತ ಇದು ಒಂದು ಮ್ಯಾಜಿಕ್ ಬೆಡ್ಡು, ತುಂಬಾ ಕೂಲಾಗಿರುತ್ತೆ ಅಂತ ಸುಳ್ಳೇಳಿ ಮಾರಾಟ ಮಾಡ್ಬೇಕಾ ತಂಗಿ? ಎಷ್ಟೋ ದೊಡ್ಡ ದೊಡ್ಡ ಕಂಪನಿಯವರೆಲ್ಲ ಸುಳ್ಳೇಳಿ ಏನೇನೋ ಮಾರಾಟ ಮಾಡ್ತಿದ್ದಾರೆ. ಅದ್ರಲ್ಲಿ ನಾವು ಮಾಡೋದು ಏನು ದೊಡ್ಡ ತಪ್ಪಲ್ಲಕ್ಕ.
ಕೂಲಿಗೋಸ್ಕರ ಕೋಟಿ ವಿದ್ಯೆ ಅಂತ ಹೇಳ್ತಾರಲ್ವಾ, ಅದ್ರಲ್ಲಿ ನಾವು ಮಾಡುವುದು ಕೂಡ ಒಂದು ವಿದ್ಯೆನೇ ಕಣಕ್ಕ. ಒಂದೇ ಒಂದು ಸುಳ್ಳೇಳಿ ಜೀವನ ಮಾಡ್ತೀವಿ. ನನಗೆ ಜೀವನ ಮಾಡ್ಬೇಕು ಅನ್ಸುತ್ತೆ ಅಕ್ಕ. ಹಾಗೆ ಹೇಳಿದಾಗ ಚಂದ್ರಿಕಾ ಆಲೋಚನೆ ಮಾಡಿದ್ಲು. ಹರಿತಾ ಮಾತು ಅವಳಿಗೆ ಇಷ್ಟವಾಗಲಿಲ್ಲ. ಆದರೂ ತಂಗಿಯ ಜೀವನಕ್ಕೋಸ್ಕರ ಅವಳು ಒಪ್ಪಿಕೊಂಡ್ಲು. ಸರಿ ತಂಗಿ, ಇದು ಮ್ಯಾಜಿಕ್ ಬೆಡ್ ಅಂತ ವ್ಯಾಪಾರ ಮಾಡೋಣ. ಹಾಗೆ ಹೇಳಿದಾಗ ಹರಿತಾ ಕೂಡ ತುಂಬಾ ಸಂತೋಷಪಟ್ಲು. ಹೀಗೆ ಹೀಗೆ ಮ್ಯಾಜಿಕ್ ಬೆಡ್ ಅನ್ನು ವ್ಯಾಪಾರ ಮಾಡಲಾರಂಭಿಸಿದ್ರು. ಬನ್ನಿ ಅಣ್ಣ ಬನ್ನಿ, ಮ್ಯಾಜಿಕ್ ಬೆಡ್ನ ಮಾರಾಟ ಮಾಡ್ತಿದ್ದೀವಿ ಬನ್ನಿ. ಇದನ್ನು ಮನೆಯಲ್ಲಿ ಹಾಕಿಕೊಂಡು ಮಲಗಿದ ತಕ್ಷಣ ಇದರಿಂದ ತಂಪಾದ ಗಾಳಿ ಬಂದು ನೀವು ಮಲಗುವ ಜಾಗವೆಲ್ಲ ತುಂಬಾನೇ ತಂಪಾಗಿ ನೀವು ಆರಾಮವಾಗಿ ನೆಮ್ಮದಿಯಿಂದ ನಿದ್ರೆ ಮಾಡ್ಬೋದು. ಬನ್ನಿ ಅಮ್ಮ ಬನ್ನಿ, ಕರೆಂಟಿನ ಅವಶ್ಯಕತೆ ಇಲ್ಲದೆ ಈ ಬೆಡ್ಡಲ್ಲಿ ತಂಪಾದ ಗಾಳಿ ಬರುತ್ತೆ ಅಂತ ಹೇಳಿದಾಗ ಊರಿನ ಜನರೆಲ್ಲ ಬಂದು ನೋಡಿ ನಂಬಿ ಹಣ ಕೊಟ್ಟು ತಗೊಂಡೋದ್ರು. ಆ ದಿನ ಅಕ್ಕ ತಂಗಿಗೆ ತುಂಬಾ ಹಣ ಬಂತು. ಆದ್ರೆ ಏನ್ ಲಾಭ, ಅವರಿಗೆ ಸರಿಯಾಗಿ ನಿದ್ರೆ ಬರ್ಲಿಲ್ಲ. ಮನಸ್ಸೊಳಗೆ ಏನೋ ತಿಳಿಯದ ಕಷ್ಟ. ಪ್ರತಿದಿನ ಪೂಜೆ ಮಾಡುವ ಆ ತಾಯಿಯ ಮುಂದೆ ಬಂದು ನಿಂತು ತಾಯಿಗೆ ಕೈ ಮುಗಿದು ಬೇಡಿಕೊಂಡ್ರು. ತಾಯಿ, ನಾವು ಜೀವನ ಮಾಡ್ಬೇಕು ಅಂತ ಇದು ಮ್ಯಾಜಿಕ್ ಬೆಡ್ಡು ಅಂತ ಮಾರಾಟ ಮಾಡ್ದು. ಅದನ್ನು ತಗೊಂಡೋಗಿ ಮಲಗುವವರಿಗೆ ಅದು ಮ್ಯಾಜಿಕ್ ಬೆಡ್ ಅಲ್ಲ ಅಂತ ಗೊತ್ತಾಗುತ್ತೆ. ಆವಾಗ ಅವರು ನಮ್ನ ಎಷ್ಟು ಬೈತಾರೋ ಏನ್ ತಿಳ್ಕೊತಾರೋ. ನಾವು ಮಾಡಿದ ತಪ್ಪನ್ನು ಮನ್ನಿಸಿ ತಾಯಿ. ಈ ಹಣವನ್ನು ಅವರಿಗೇನೆ ಕೊಟ್ಟು ಪ್ರಾಯಶ್ಚಿತ್ತವನ್ನು ಮಾಡ್ಕೋತೀವಿ ಹಾಗೆ ಅಂತ ಹೇಳ್ತಾ ಇದ್ದಂಗೆ ತಾಯಿಯಿಂದ ಒಂದು ಬೆಳಕು ಬಂದು ಅಲ್ಲಿಂದ ಒಂದು ಧ್ವನಿ ಕೂಡ ಬಂತು. ಅಕ್ಕ ತಂಗಿ ಮಾಡಿದ ತಪ್ಪಿಗೆ ನೀವಿಬ್ಬರು ತುಂಬಾ ದುಃಖ ಪಡ್ತಿದ್ದೀರಾ. ಪಶ್ಚಾತ್ತಾಪಕ್ಕೆ ಮಿಂಚಿದ ಕ್ಷಮೆ ಎನ್ನುವುದೇ ಇಲ್ಲ. ಹಣವನ್ನು ತಿರುಗಿಸಿಕೊಡುವುದು ಒಳ್ಳೆ ಆಲೋಚನೆನೇ, ಆದರೆ ಅವರು ತೆಗೆದುಕೊಳ್ಳುವುದಿಲ್ಲ. ಮಂತ್ರದ ಬೆಡ್ಡು ಬೇಕು ಅಂತ ಅವರು ಕೇಳ್ತಾರೆ. ಮಾಯದ ಬೆಡ್ಡನ್ನು ಮಾರಿಕೊಂಡು ಸಂತೋಷವಾಗಿ ಜೀವನ ಮಾಡಿ ಹೇಳಿ ಆ ಬೆಳಕು ಮಾಯವಾಯಿತು. ಆ ಮಾತು ಅಕ್ಕ ತಂಗಿಗೆ ಏನೂ ಅರ್ಥವಾಗಲಿಲ್ಲ. ಆ ದಿನ ಅವರಿಗೆ ನಿದ್ರೆ ಬರಲಿಲ್ಲ. ಮರುದಿನ ಬೆಳಿಗ್ಗೆ ಹಣವನ್ನು ತೆಗೆದುಕೊಂಡು ಆ ಮರದತ್ರ ಬಂದ್ರು. ಆಗ ಅಲ್ಲಿಗೆ ಮನೋಹರ್ ಬಂದ. ಚಂದ್ರಿಕಾ, ನಿನ್ನೆ ನೀವು ಒಂದು ಮ್ಯಾಜಿಕ್ ಬೆಡ್ನ ಮಾರಾಟ ಮಾಡಿದ್ರಂತೆ, ಅದಕ್ಕೆ 5,000 ಅಂತ ಹೇಳಿದ್ರಂತೆ. ನಾನ್ ನಿಮ್ಗೆ 1,000 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ನನಗೆ ಆ ಬೆಡ್ನ ಕೊಡಿ. ಮನೋಹರ್, ನಮ್ ಮಾತ್ ಕೇಳು. ನಾವು ಮಂತ್ರದ ಬೆಡ್ಡನ್ನು ಮಾರಾಟ ಮಾಡ್ಲಿಲ್ಲ. ನಮ್ ಜೊತೆ ಆ ರೀತಿ ಬೆಡ್ ಕೂಡ ಇಲ್ಲ ಮನೋಹರ್. ಇಲ್ಲ ಹರಿತಾ, ನೀವಿಬ್ರು ಸುಳ್ಳು ಹೇಳ್ತಿದ್ದೀರಾ. ನಮ್ಮ ಪಕ್ಕದ ಮನೆಯವರು ನಿಮ್ ಜೊತೆ ಬೆಡ್ ತಗೊಂಡ್ರಂತೆ. ಆ ಬೆಡ್ಡಿಂದ ರಾತ್ರಿ ಇಡೀ ತಂಪಾದ ಗಾಳಿ ಬಂತಂತೆ. ಅದರಿಂದ ಅವರು ತುಂಬಾ ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರಂತೆ. ಆ ಮಾತು ಕೇಳಿ ಅಕ್ಕ ತಂಗಿಯರಿಬ್ಬರು ಗೊಂದಲದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಆಗ ಅಕ್ಕ ತಂಗಿಯರಿಗೆ ಆ ದೇವತೆ ಹೇಳಿದ ಮಾತು ನೆನಪಿಗೆ ಬಂತು. ಆ ಮಾತನ್ನು ನೆನಪಿಸಿಕೊಂಡು ಇಬ್ಬರು ಸಂತೋಷ ಪಡುತ್ತಾ ಮನೋಹರಿಂದ ಹಣವನ್ನು ತೆಗೆದುಕೊಂಡು, ಮನೋಹರ್, ಇವಾಗ ಬೆಡ್ಡು ಮನೆ ಹತ್ರ ಇದೆ, ಆ ಸರಿ ಚಂದ್ರಿಕಾ, ಹಾಗೆ ಅಂತ ಹೇಳಿ ಮನೋಹರ ಅಲ್ಲಿಂದ ಹೊರಟು ಹೋದ. ಹಾಗೆ ಹೇಳಿ ನಂತರ ಅಕ್ಕ ತಂಗಿಯರು ಮನೆಗೆ ಹೋಗಿ ಆ ದಿನ ರಾತ್ರಿ ಮನೆಯಲ್ಲಿ ಅವರು ಆ ಬೆಡ್ಡನ್ನು ಹಾಕಿ ಮಲಗಿದ್ರು. ಚೆನ್ನಾಗಿ ಗಾಳಿ ಬಂತು. ಹೀಗೆ ಸ್ವಲ್ಪ ಸಮಯದಲ್ಲೇ ಮನೆಯೆಲ್ಲ ತಂಪಾಯಿತು. ಅಕ್ಕ ತಂಗಿಯರಿಬ್ಬರು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ದೇವರಿಗೆ ಕೈಮುಗಿದು ಪುನಃ ಮ್ಯಾಜಿಕ್ ಬೆಡ್ಡನ್ನು ವ್ಯಾಪಾರ ಮಾಡಲು ಆರಂಭಿಸಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ. ದೊಡ್ಡ ಮನುಷ್ಯನಾದ ರಾಜಯ್ಯ ಅದೇ ಊರಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡುವಂತಹ ಅಕ್ಕ ತಂಗಿಯಾದ ಚಂದ್ರಿಕಾರಿತನನ್ನು ನೋಡಲು ಹೋದ್ರು. ಅವರನ್ನು ನೋಡಿ ಚಂದ್ರಿಕಾ ಕುರ್ಚಿಯನ್ನು ಹಾಕಿದ್ಲು. ಅವರು ಕುರ್ಚಿ ಮೇಲೆ ಕೂತ್ಕೊಂಡು,
ಚಂದ್ರಿಕಾ, ಹೇಗಮ್ಮ ಇದ್ದೀರಾ?
ಆ ಅಯ್ಯ, ನಾವು ಚೆನ್ನಾಗಿದ್ದೀವಿ. ಏನು ಕೆಲ್ಸ ಎಲ್ಲ ಚೆನ್ನಾಗ್ ಸಿಗ್ತಿದ್ಯಾ? ಸಂಬಳ ಎಲ್ಲ ಸರಿಯಾಗಿ ಸಿಗ್ತಾ ಇದೆಯಾ? ಏನಾದ್ರೂ ತೊಂದರೆ ಆಗ್ತಿದ್ಯಾ? ತಂದೆ ರೀತಿ ನಮ್ಮನ್ನು ನೋಡಿಕೊಳ್ಳಲು ನೀವಿರುವಾಗ ನಮಗೆ ಯಾವ ಚಿಂತೆ ಕೂಡ ಇಲ್ಲ ಅಯ್ಯ. ನಮ್ನ ಕೆಲ್ಸಕ್ಕೆ ಕರೀತಿದ್ದಾರೆ, ಚೆನ್ನಾಗಿ ಸಂಬಳ ಕೊಡ್ತಿದ್ದಾರೆ. ಅಯ್ಯ, ಯಾವಾಗ್ಲೂ ನಮ್ ಮನೆ ಕಡೆ ಬರೋದಿಲ್ಲ, ಇವತ್ ಬಂದಿದ್ದೀರಾ, ಏನ್ ವಿಷಯ ಅಯ್ಯ? ನನ್ನ ಮಗನಾದ ಗೋಪಾಲ್ ನಿಮಗೆ ಗೊತ್ತಲ್ವಮ್ಮ? ಯಾಕಯ್ಯ ಗೊತ್ತಿಲ್ಲ? ಈ ಊರಿನ ಜನರು ನಿಮ್ಮ ಮಗನನ್ನು ಅವನು ಸರಿಯಾದ ಸೋಂಬೇರಿ, ಕುಡುಕ, ಬೀಡಿ ಸಿಗರೇಟ್ ಸೇದುವವನು, ಅವನ ಜಾತಕಕ್ಕೆ ಇದುವರೆಗೂ ಅವನಿಗೆ ಮದ್ವೆ ಅನ್ನೋದೇ ಆಗಿಲ್ಲ ಅಂತ ತುಂಬಾ ಹೆಮ್ಮೆಯಿಂದ ಬೇರೆ ಹೇಳ್ತಾ ಇದ್ದಾರಲ್ವಯ್ಯ, ಹಾಗೆ ಅಂತ ಹೇಳಿ ಗುಸುಗುಸು ಅಂತ ನಗ್ತಾ ಇದ್ಲು. ಹರಿತಾ, ಯಾರ್ ಜೊತೆ ಮಾತಾಡ್ತಾ ಇದ್ದೀಯಾ ಅಂತ ನೋಡಿ ಮಾತಾಡ್ತಾ ಇದ್ದೀಯಾ? ಅವ್ರು ಯಾರು ಗೊತ್ತಾ? ಈ ಊರಿನ ದೊಡ್ಡ ಮನುಷ್ಯರು, ಕ್ಷಮೆ ಕೇಳು ಹಾಗೆ ಅಂತ ಹೇಳಿದ್ಲು. ಹರಿತಾ ರಾಜಯ್ಯನ ಮಗನನ್ನು ಹೀಗೆ ಮಾತನಾಡಿದ್ದು ರಾಜಯ್ಯನಿಗೆ ಇಷ್ಟ ಆಗ್ಲಿಲ್ಲ. ಅವಳ ಮೇಲೆ ತುಂಬಾ ಕೋಪದಿಂದ ಹಲ್ಲನ್ನು ಕಚ್ಚುತ್ತಾ, ಆದರೆ ಹೊರಗಡೆ ಮಾತ್ರ ಇದ್ರು. ಚಂದ್ರಿಕನ ಮಾತು ಕೇಳಿ ಹರಿತಾ, ಅಯ್ಯ ನನ್ನ ಕ್ಷಮಿಸಿ. ಏಚೆ ಪರವಾಗಿಲ್ಲ, ನೀವು ಇಲ್ಲದಿರುವ ವಿಷಯವನ್ನು ಏನು ಹೇಳಿಲ್ವಲ್ಲ, ಇರುವಂತಹ ವಿಷಯವನ್ನು ತಾನೇ ಹೇಳಿದ್ದು ಹಾಗೆ ಅಂತ ಹೇಳಿದ. ಅಯ್ಯ, ನೀವು ವಿಷಯ ಹೇಳಿ, ನಮ್ ಮನೆಗೆ ಬಂದಿದ್ದೀರಲ್ವಾ, ಏನ್ ವಿಷಯ ಅಯ್ಯ? ನಾನು ನನ್ ಮಗನಿಗೆ ಎಷ್ಟೋ ಸಂಬಂಧವನ್ನು ಹುಡುಕಿದ್ರೂ ಕೂಡ ನನ್ನ ಮಗನಿಗೆ ಯಾವುದು ಕೂಡ ಸರಿ ಹೊಂದುತ್ತಿಲ್ಲ. ನೀವು ಅಕ್ಕ ತಂಗಿಯರು ಇಬ್ರು ಇದ್ದೀರಲ್ವಾ, ಯಾರಾದ್ರೂ ಒಬ್ರು ನನ್ ಮಗನ ಮದ್ವೆ ಮಾಡ್ಕೊಂಡ್ರೆ ಇನ್ನೊಬ್ಬರ ಜೀವನ ತುಂಬಾ ಸಂತೋಷದಿಂದ ಇರುತ್ತೆ. ಹಾಗೆ ಹೇಳಿದಾಗ ಅಕ್ಕ ತಂಗಿಯರಿಬ್ಬರು ಒಬ್ಬರಿಗೊಬ್ಬರು ನೋಡಿಕೊಂಡ್ರು. ಅದು ಕೂಡ ನಿಮ್ಗೆ ಇಷ್ಟ ಆದ್ರೆ ಮಾತ್ರ, ಯಾರಾದ್ರೂ ಒಬ್ರು ಮದ್ವೆ ಮಾಡ್ಕೊಂಡ್ರೆ ಇನ್ನೊಬ್ಬರ ಜೀವನ ಚೆನ್ನಾಗಿರುತ್ತೆ. ನನ್ನ ಸ್ವಂತ ಖರ್ಚಲ್ಲಿ ಮದ್ವೆ ಮಾಡಿಸಿ ಅವಳ ಅತ್ತೆ ಮನೆಗೆ ಕಳ್ಸ್ಕೊಡ್ತೀನಿ, ಏನ್ ಹೇಳ್ತೀರಾ? ಅಯ್ಯ, ಇದ್ರಲ್ಲಿ ಯೋಚನೆ ಮಾಡ್ಲಿಕ್ಕೆ ಏನೂ ಇಲ್ಲ. ಯಾರೇ ಆದ್ರೂ ಚೆನ್ನಾಗಿ ಕೆಲ್ಸಕ್ಕೆ ಹೋಗುವ ಒಬ್ಬ ಗಂಡನನ್ನೇ ಮದ್ವೆ ಆಗ್ಬೇಕು ಅಂತ ಆಸೆ ಪಡೋದು, ನಾವು ಕೂಡ ಹಾಗೇನೆ. ಹೀಗೆ ಚಂದ್ರಿಕಾ ಹೇಳಿದಾಗ ರಾಜಯ್ಯ ಏನು ಮಾತನಾಡದೆ ಹೊರಟು ಹೋದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಚಂದ್ರಿಕಾ ಹರಿತಾ ಅವರಿಗೆ ಸಿಕ್ಕಿದ ಕೆಲಸವನ್ನು ಮಾಡಿಕೊಂಡು ಅವರ ಜೀವನವನ್ನು ನಡೆಸ್ತಾ ಇದ್ರು. ಬಿಸಿಲು ಕಾಲ ಆರಂಭವಾಯಿತು. ಊರಿನ ಜನರೆಲ್ಲ ಆ ಊರಿನ ಮರದ ಕೆಳಗೆ ಕೂತ್ಕೊಂಡು ಮಾತಾಡ್ತಿದ್ರು. ಆಗ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾ ಅವರು ಕೂಡ ಮನೆಯಿಂದ ಹೊರಗಡೆ ಬಂದ್ರು. ಅಕ್ಕ, ಹೇಗೋ ಕರೆಂಟ್ ಇಲ್ವಲ್ಲ, ನಾವು ಕೂಡ ಊರಿನ ಜನರ ಜೊತೆ ಸ್ವಲ್ಪ ಹೊತ್ತು ಕೂತು ಮಾತಾಡೋಣ.
ಇಲ್ಲ ತಂಗಿ, ನನಗೆ ಕೆಲ್ಸ ಇದೆ, ಬಟ್ಟೆ ಬೇರೆ ಇದೆ ಅಲ್ವಾ, ಒಗಿಬೇಕು, ಅದಕ್ಕೆ ನೀರು ಕೂಡ ಬೇಕು, ನಾನೋಗಿ ನೀರ್ ತರ್ತೀನಿ. ಇಷ್ಟೊಂದು ಬಿಸಿಲಲ್ಲಿ ಇವಾಗ ನೀರಿಗೆ ಹೋಗ್ತೀಯಾ? ಬೇಡಕ್ಕ, ಅಷ್ಟು ದೂರ ಹೋಗಿ ನೀರ್ ತಗೊಂಬರಷ್ಟ್ರಲ್ಲಿ ಬಿಸಿಲಲ್ಲಿ ನಿಂಗೆ ತುಂಬಾ ಸುಸ್ತಾಗುತ್ತೆ. ಆಮೇಲೆ ನಾನು ಕೂಡ ಬರ್ತೀನಿ, ಇಬ್ರು ಹೋಗಿ ನೀರ್ ತಂದು ಬಟ್ಟೆ ಒಗೆಯೋಣ. ಇಲ್ಲ ಕಣಮ್ಮ, ಸಂಜೆ ಅಂದಾಗ ಊರಿನ ಜನರೆಲ್ಲ ಬಂದ್ಬಿಡ್ತಾರೆ, ಆಮೇಲೆ ನೀರ್ ತಗೊಂಬರ್ಲಿಕ್ಕೆ ನಮಗೇನೆ ಕಷ್ಟ ಆಗೋದು. ಅದ್ರಿಂದ ನಾನು ಇವಾಗ್ಲೇ ಹೋಗ್ತೀನಿ, ನೀನ್ ಬೇಕಾದ್ರೆ ಅಲ್ಲೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಿರು. ಹೀಗೆ ಹರಿತ ಏನೋ ಹೇಳಲಿಕ್ಕೆ ಬಂದಾಗ ಅವರ ಮನೆ ಹತ್ರ ಇರುವ ತೆಂಗಿನ ಮರ ಅವರ ಮನೆ ಮೇಲೇನೆ ಬಿತ್ತು. ಮನೆ ಮೇಲೆ ತೆಂಗಿನ ಮರ ಬಿದ್ದಿದ್ರಿಂದ ಅಕ್ಕ ತಂಗಿಯರಿಬ್ಬರು ಅಲ್ಲಿಂದ ಓಡಿದ್ರು. ತೆಂಗಿನ ಮರ ಮನೆಯ ಮೇಲೆ ಬಿದ್ದು ಮನೆ ಎರಡಾಯಿತು. ಊರಿನ ಜನರೆಲ್ಲ ತುಂಬಾ ಆಶ್ಚರ್ಯದಿಂದ ಅಲ್ಲಿಗೆ ಬಂದು ನೋಡ್ತಾ ಇದ್ರು. ಅಕ್ಕ ತಂಗಿಯರು ಕೂಡ ಅವರ ಜೊತೆ ಸೇರಿ ಅವರು ನಿಂತು ನೋಡ್ತಿದ್ರು. ಹೀಗೆ ಆ ಊರಿನ ಜನರೆಲ್ಲ ಆ ಮನೆ ಮರ ಬಿದ್ದು ಎರಡು ಭಾಗ ಆಗಿರುವುದನ್ನು ನೋಡಿ ತುಂಬಾ ಆಶ್ಚರ್ಯದಿಂದ, ಈ ಮನೆಯಲ್ಲಿ ಏನೋ ಇದೆ, ಇಲ್ಲದಿದ್ರೆ ಮರ ಬಿದ್ದಾಗ ಮನೆ ಪೂರ್ತಿಯಾಗಿ ನಾಶ ಆಗ್ತಿತ್ತು. ಈ ಅಕ್ಕ ತಂಗಿಯರು ಏನೋ ಮಂತ್ರಶಕ್ತಿಯಿಂದ ಮನೆನ ಮಾಡಿ ಇಟ್ಕೊಂಡಿದ್ದಾರೆ, ಅದ್ರಿಂದನೇ ಮನೆ ಎರಡು ಭಾಗ ಮಾತ್ರ ಆಗಿದ್ದು ಅಂತ ಏನೇನೋ ಹೇಳ್ತಿದ್ರು. ಅಕ್ಕ, ಏನಕ್ಕ ಇದು? ನನಗೂ ಕೂಡ ಏನೂ ಅರ್ಥ ಆಗ್ತಿಲ್ಲ ಅಮ್ಮ. ಮನೆ ಮೇಲೆ ಹೀಗೆ ಮರ ಬಿದ್ರೆ ಮನೆ ಪೂರ್ತಿಯಾಗಿ ನಾಶ ಆಗುತ್ತೆ, ಆದ್ರೆ ನಮ್ಮ ಮನೆಗೆ ಯಾವ ಹಾನಿ ಆಗದಂಗೆ ಎರಡು ಭಾಗ ಮಾತ್ರ ಆಗಿದೆ. ನೋಡ್ದಕ್ಕ, ಈ ಊರಿನ ಜನರೆಲ್ಲ ಹೇಗೆ ಮಾತಾಡ್ತಿದ್ದಾರೆ ಅಂತ. ಮಾತಾಡಕ್ಕೆ ಏನು ಹಣ ಕೊಡ್ಬೇಕಾದ ಅವಶ್ಯಕತೆ ಇಲ್ವಲ್ಲಮ್ಮ. ಹೀಗೆ ಅಕ್ಕ ತಂಗಿಯರಿಬ್ಬರು ಊರಿನ ಜನರ ಬಳಿ ಹೋಗಿ, ನಿಮಗೆ ಕೈ ಮುಗ್ದು ಕೇಳ್ಕೊತೀವಿ, ಯಾರಾದ್ರೂ ನಮ್ಗೆ ಸಹಾಯ ಮಾಡಿ, ಈ ಮರವನ್ನು ಇಲ್ಲಿಂದ ತೆಗಿಬೇಕು. ಹೀಗೆ ಅಕ್ಕ ತಂಗಿಯರಿಬ್ಬರು ಕೈ ಮುಗಿದು ಬೇಡಿಕೊಂಡ್ರು. ಆದರೂ ಕೂಡ ಊರಿನ ಜನ ಯಾರೂ ಕೂಡ ಅವರಿಗೆ ಸಹಾಯ ಮಾಡ್ಲಿಲ್ಲ. ಅದೇ ಸಂದರ್ಭದಲ್ಲಿ ಅಲ್ಲಿ ರಾಜಯ್ಯ ಬಂದ. ಇದೇ ಸರಿಯಾದ ಸಮಯ, ಚಂದ್ರಿಕನ ಹೇಗಾದ್ರೂ ತನ್ನ ಮನೆಯ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಅಲ್ಲಿಗೆ ಬಂದು, ದೊಡ್ಡಯ್ಯ, ನೀವಾದ್ರೂ ಹೇಳಿ ನಮಗೆ ಸಹಾಯ ಮಾಡ್ಲಿಕ್ಕೆ. ಮನೆ ಮೇಲೆ ಇಷ್ಟು ದೊಡ್ಡ ಮರ ಬಿದ್ದಾಗ ಮನೆ ಸಂಪೂರ್ಣವಾಗಿ ನಾಶ ಆಗ್ಬೇಕಾಗಿತ್ತು, ಆದ್ರೆ ಇದೇ ನಮ್ಮ ಮನೆ ಎರಡು ಭಾಗ ಆಗಿದೆ. ನಿಜವಾಗಲೂ ಇಲ್ಲಿ ಏನೋ ಒಂದು ಮಂತ್ರಶಕ್ತಿ ಇದೆ. ಹಾಗೆ ಹೇಳಿದ ತಕ್ಷಣ ಊರಿನ ಜನ ಭಯದಿಂದ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಜನರು ಹೋಗುವಾಗ ಚಂದ್ರಿಕಾ ಅವರನ್ನು ನೋಡಿ, ನನ್ ಮಾತ್ ಕೇಳಿ, ಇಲ್ಲಿ ಯಾವ ಮಂತ್ರ ಮಾಯಶಕ್ತಿಯೂ ಇಲ್ಲ, ನಮಗೆ ಸಹಾಯ ಮಾಡಿ, ಯಾರು ಹೋಗ್ಬೇಡಿ, ನಮ್ಮ ಬಗ್ಗೆ ನಿಮಗೆಲ್ಲ ಗೊತ್ತು ತಾನೆ, ಯಾಕೆ ಯಾರು ಕೂಡ ಏನೂ ಸಹಾಯ ಮಾಡದೆ ಹಾಗೆ ಹೋಗ್ತಿದ್ದೀರಾ? ಹೀಗೆ ಊರಿನ ಜನರ ಬಳಿ ಎಷ್ಟು ಬೇಡಿಕೊಂಡ್ರು ಕೂಡ ಯಾರು ಕೂಡ ತಿರುಗಿ ನೋಡದೆ ಹೋಗ್ತಿದ್ರು. ಆವಾಗ ಅಲ್ಲಿ ರಾಜಯ್ಯ ಮಾತ್ರ ನಿಂತು ನೋಡ್ತಾ ಇದ್ರು. ಅಯ್ಯ, ನಿಮಗೆ ಮಾತ್ರ ನಮ್ ಬಗ್ಗೆ ಚೆನ್ನಾಗ್ ಗೊತ್ತಿರೋದು, ನಮ್ನ ಅರ್ಥ ಮಾಡ್ಕೊಂಡವ್ರು, ನೀವು ನಮ್ಗೆ ಸಹಾಯ ಮಾಡದಿದ್ರೆ ಹೇಗಯ್ಯ? ಅಯ್ಯ, ನಮ್ ತಂದೆ ತಾಯಿನ ಕೂಡ ನೀವು ನೋಡಿದೀರಾ, ನಮ್ ಬಗ್ಗೆ ಚೆನ್ನಾಗಿ ತಿಳಿದವರು ನೀವು. ನಾವು ಯಾವ ಮಂತ್ರಶಕ್ತಿಯನ್ನು ಉಪಯೋಗ ಮಾಡ್ತಾ ಇಲ್ಲ, ದಯವಿಟ್ಟು ನೀವಾದ್ರೂ ನಮಗೆ ಕರುಣೆ ತೋರಿಸಿ.
ನೋಡಿ ಅಮ್ಮ, ನಿಮ್ಮ ಮನೆಯ ರಹಸ್ಯ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನನಗ್ ಚೆನ್ನಾಗಿ ಗೊತ್ತಿದೆ. ಏನಯ್ಯ ಹೇಳ್ತಾ ಇದ್ದೀರಾ? ನಮ್ಮ ಮನೆಯಲ್ಲಿ ಮಂತ್ರಶಕ್ತಿ ಇದೆಯಾ? ನಮ್ಮ ಬಗ್ಗೆ ಪೂರ್ತಿಯಾಗಿ ತಿಳಿದವರು ನೀವು. ದಯವಿಟ್ಟು ನಮ್ಮ ಮನೆಯಲ್ಲಿ ಯಾವ ಮಂತ್ರಶಕ್ತಿ ಇದೆ ಅಂತ ನಮಗೆ ಹೇಳಿ ಅಯ್ಯ. ನಿಮ್ಮ ಮನೆಯ ಶಕ್ತಿಯನ್ನು ಹೇಳ್ಬೇಕಂದ್ರೆ ಚಂದ್ರಿಕಾ ನನ್ನ ಮಗನನ್ನು ಮದುವೆಯಾಗ್ಬೇಕು. ಹೇಳು ಚಂದ್ರಿಕಾ, ನೀನು ನನ್ನ ಮಗನನ್ನು ಮದುವೆಯಾಗ್ತೀಯಾ? ಹೀಗೆ ರಾಜಯ್ಯ ಕೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ಮೌನವಾಗಿ ನಿಂತಿದ್ರು. ಇಲ್ಲಿ ನೋಡಿ ಅಮ್ಮ, ಅಕ್ಕ ತಂಗಿಯರು ನೀವಿಬ್ರು ನನಗೆ ಶಾಪ ಕೊಟ್ರು ನನ್ನ ಬೈದ್ರು ಪರವಾಗಿಲ್ಲ. ನನ್ನ ಮಗನನ್ನು ಮದುವೆ ಮಾಡ್ಕೊಂಡ್ರೆ ನಾನು ಎಲ್ರ ಜೊತೆ ನಿಜವನ್ನು ಹೇಳ್ತೀನಿ. ಇಲ್ಲದಿದ್ರೆ ಎಲ್ರೂ ನಿಮ್ನ ಈ ರೀತಿಯೇ ನೋಡ್ತಾರೆ. ಈ ಊರಿನ ಜನರು ಮಾತನಾಡುವ ಮಾತಿಗೆ ನೀವಿಬ್ರೇ ಈ ಊರಿಂದ ಓಡೋಗ್ತೀರಾ. ಹೀಗೆ ಅವರಿಬ್ಬರಿಗೂ ಬೆದರಿಕೆ ಒಡ್ಡುವ ರೀತಿ ಹೇಳಿದ. ಅಯ್ಯ, ನೀವು ಮಾಡೋದು ತುಂಬಾ ಮೋಸ ಅಯ್ಯ. ನನಗೆ ಗೊತ್ತು, ನನ್ನ ಮಗನಿಗೋಸ್ಕರ ನಾನು ಈ ಕೆಲ್ಸನ ಮಾಡ್ಲೇಬೇಕು. ಚಂದ್ರಿಕಾ, ನೀನ್ ಮಾತ್ರ ನನ್ನ ಮಗನನ್ನು ಮದುವೆಯಾಗಿ ನನ್ನ ಮನೆ ಸೊಸೆಯಾಗಿ ಬಂದ್ರೆ ನಿನ್ನ ತಂಗಿ ಹರಿತನ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಹೀಗೆ ಅಕ್ಕ ತಂಗಿ ಇಬ್ರು ಯಾರ ದಯೆ ಇಲ್ಲದೆ ತುಂಬಾ ಕಷ್ಟಪಟ್ಟು ಆ ಮರವನ್ನು ಕಡಿದು ಅಲ್ಲಿಂದ ತೆಗೆದ್ರು. ಆ ಮರವನ್ನು ತೆಗೆದ ತಕ್ಷಣ ಆ ಮನೆ ಮೊದಲು ಇದ್ದಂಗೆ ಜೋಡಣೆಯಾಯಿತು. ಅಕ್ಕ ತಂಗಿಯರು ಅದನ್ನು ನೋಡಿ ತುಂಬಾ ಹೆದರಿ ಹೋಗಿ ಪುರೋಹಿತರು ಇರುವ ಬಳಿಗೆ ಹೆದರಿ ಓಡಿದ್ರು. ದೇವಸ್ಥಾನದ ಪುರೋಹಿತರು ಅವರಿಗೆ ತುಂಬಾ ಗೊತ್ತಿರುವವರು. ಏನಾಯ್ತು ಮಕ್ಳೇ, ಏನ್ ವಿಷಯ? ಹಾಗೆ ಕೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ನೀವಿಬ್ರು ಚಿಂತೆ ಮಾಡ್ಬೇಡಿ, ಏನ್ ನಡೀತು ಮುಂದೆ ಏನ್ ನಡಿಬೇಕು ಅಂತ ನಾನ್ ಹೇಳ್ತೀನಿ. ನಿಮ್ಮ ಮನೆ ಮಂತ್ರದ ಮನೆ. ನಿಮ್ಮ ಇಬ್ಬರಿಗೂ ಶಾಲೆಗೆ ಹೋಗುವ ವಯಸ್ಸು. ಒಂದು ದಿನ ರಾತ್ರಿ ಒಂದು ಮಿಂಚಿನ ರೂಪದಲ್ಲಿ ಒಂದು ಪುಸ್ತಕ ಬಂದು ನಿಮ್ಮ ಮನೆಯ ಒಳಗಡೆ ಬಿತ್ತು. ಆ ಮಿಂಚುತ್ತಿರುವ ಬುಕ್ಕನ್ನು ನಿಮ್ಮ ತಂದೆ ಆಶ್ಚರ್ಯದಿಂದ ನೋಡ್ತಾ ಇರುವಾಗ ಸರಸ್ವತಿ ದೇವಿ ಪ್ರತ್ಯಕ್ಷವಾಗಿ ನಿಮ್ಮ ತಂದೆಯ ಜೊತೆ ಹೀಗೆ ಪುರೋಹಿತರು ಹೇಳುವುದನ್ನು ಚಂದ್ರಿಕಾ ಹರಿತ ಕಿವಿಕೊಟ್ಟು ಕೇಳ್ತಿದ್ರು. ಸರಸ್ವತಿ ದೇವಿ, ಈ ಪುಸ್ತಕ ಬ್ರಹ್ಮದೇವನ ಕೈಯಿಂದ ಜಾರಿ ಕೆಳಗೆ ಬಿದ್ದಿದ್ದು ಜನರ ಹಣೆಬರಹವನ್ನು ಬರೆಯುವಂತಹ ಪುಸ್ತಕ ಇದು ಹಾಗೆ ಅಂತ ಹೇಳಿ ತಗೊಂಡೋಗ್ಲಿಕ್ಕೆ ಬಂದಿದ್ರಂತೆ. ಆವಾಗ ನಿಮ್ಮ ತಂದೆ, ಅಮ್ಮ ತಾಯಿ, ನಾನು ಕೂಲಿ ಕೆಲಸ ಮಾಡುವವನು, ಮಿಂಚಿನ ಪುಸ್ತಕ ಬಿದ್ದು ನನ್ನ ಮನೆ ಹಾಳಾಗಿದೆ, ಇದಕ್ಕೆ ಏನಮ್ಮ ಮಾಡೋದು ಅಂತ ಕೇಳಿದಾಗ ಆಗ ಸರಸ್ವತಿ ದೇವಿ, ನಿನ್ನ ಮನೆಗೆ ಏನೇ ಹಾನಿಯಾದ್ರೂ ಅದು ತನ್ನಷ್ಟಕ್ಕೆ ಅದೇ ಸರಿಯಾಗುತ್ತೆ, ಇವಾಗ ಮಾತ್ರವಲ್ಲ ಮುಂದಕ್ಕೆ ಕೂಡ ಏನೇ ತೊಂದರೆ ಆದ್ರೂ ಅದು ತನ್ನಷ್ಟಕ್ಕೆ ಸರಿಯಾಗುತ್ತೆ ಅಂತ ಈ ಮನೆಗೆ ಇಷ್ಟೊಂದು ಮಂತ್ರದ ಶಕ್ತಿ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಪುರೋಹಿತರು ಹೇಳಿದಾಗ ಚಂದ್ರಿಕಾ ಹರಿತ ತುಂಬಾನೇ ಸಂತೋಷಪಟ್ರು. ಇನ್ನು ನಿಮ್ಮ ಮನೆಗೆ ಯಾವ ಕಷ್ಟನೂ ಬರದಿಲ್ಲ, ನೀವಿಬ್ಬರು ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಕೆಲ್ಸವನ್ನು ಹೋಗಿ ನೀವು ಮಾಡಿ ಹಾಗೆ ಅಂತ ಪುರೋಹಿತರು ಹೇಳಿದಾಗ ತುಂಬಾ ಧನ್ಯವಾದಗಳು ಪುರೋಹಿತರೇ. ಹೀಗೆ ಪುರೋಹಿತರಿಗೆ ಕೈ ಮುಗಿದು ಅವರಿಗೆ ನಮಸ್ಕಾರ ಹೇಳಿ ಅಲ್ಲಿಂದ ಹೊರಟ್ರು. ಹೀಗೆ ಅಕ್ಕ ತಂಗಿಯರು ಅವರಿಗೆ ಸಿಕ್ಕಿದಂತಹ ಸಣ್ಣ ಪುಟ್ಟ ಕೂಲಿ ಕೆಲಸವನ್ನು ಮಾಡಿಕೊಂಡು ಅವರವರ ಜೀವನವನ್ನು ನೋಡಿಕೊಂಡು ಊರಿನ ದೊಡ್ಡ ಮನುಷ್ಯನಾದ ರಾಜಯ್ಯನಿಗೆ ಭಯಪಡದೆ ಅವನು ಏನೇ ಹೇಳಿದ್ರು ನಿಭಾಯಿಸ್ಕೊಂಡು ಹೋಗೋಣ ಅಂತ ಧೈರ್ಯವಾಗಿದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಅವರು ಇಷ್ಟ ಬಂದಂಗೆ ಅವರಿಗೆ ಅಂತ ಅವರವರೇ ಒಂದು ಜೀವನವನ್ನು ಹುಡುಕಿಕೊಂಡು ಇಬ್ಬರು ಮದುವೆಯನ್ನು ಮಾಡ್ಕೊಂಡ್ರು. ಹೀಗೆ ಅಕ್ಕ ತಂಗಿಯರು ಅದೇ ಮನೆಯಲ್ಲೇ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು. ಇದೇ ಈ ದಿನದ ಕತೆ. ಪುನಃ ಒಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ.